Forty five recent days ಅಲ್ಲಿ ಕೆ ಎಫ್ ಇಂಡಸ್ಟ್ರಿಯಲ್ಲಿ ಯಾರು ಸಹ ಮಲ್ಟಿ ಸ್ಟಾರರ್ ಸಿನಿಮಾನ ಟ್ರೈ ಮಾಡೋದಕ್ಕೂ ಸಹ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ for the first time Arjun Janya ಅವರ ಡೈರೆಕ್ಷನ್ ಅಲ್ಲಿ ಫಾರ್ಟಿ ಫೈವ್ ಅನ್ನೋ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿ ಇದೇ ವರ್ಷ ಅಂದ್ರೆ ಆಗಸ್ಟ್ ಹದಿನೈದನೇ ತಾರೀಕು ವರ್ಲ್ಡ್ ವೈಡ್ ಐದು ಭಾಷೆಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. It's a multi starrer cinema and ಈ ಸಿನಿಮಾದ ಟೀಸರ್ ಇವತ್ತು ರಿಲೀಸ್ ಆಗಿದೆ. ಟೀಸರ್ ಬಗ್ಗೆ ಮಾತಾಡ್ತೀನಿ, ಅದಕ್ಕಿಂತ ಮುಂಚೆ ಇದರಲ್ಲಿ ಬಂದ್ಬಿಟ್ಟು ನಮ್ಮ ಉಪೇಂದ್ರ ಸರ್ ಅವರು, ಅದ್ರ ಜೊತೆಗೆ ಶಿವಣ್ಣ, ಅದ್ರ ಜೊತೆಗೆ ನಮ್ಮ ರಾಜ್ ಬಿ ಶೆಟ್ಟಿ ಅವರು, ಮೂರು ನಾಯಕ ನಟರು ಸೇರಿ ಮಾಡ್ತಾ ಇರುವಂತಹ ಈ ಸಿನಿಮಾ ಅತಿ ದೊಡ್ಡದಾಗಿ ಸಕ್ಸಸ್ ಆಗ್ಲಿ ಅಂತ ಹೇಳ್ತಾ ನಾವು coming to the teaser. Firstly visuals ಬಗ್ಗೆ ಮಾತಾಡಲೇಬೇಕು. ಒಂದು ಟೀಸರ್ ನೋಡ್ತಿರ್ಬೇಕಾದ್ರೆ ಫಾರ್ the first time ನಾನು ಹಾಲಿವುಡ್ ಟೀಸರ್ ನೋಡ್ತಾ ಇದ್ದೀನಿ ಅಥವಾ ಫಾರ್ಟಿ ಫೈವ್ ಎನ್ನುವ ಸಿನಿಮಾದ ಟೀಸರ್ ನೋಡ್ತಿದ್ದೀನಿ ಅಂತ ಮೈಂಡ್ ಒನ್ಸು ರಪ್ ಅಂತ ಸ್ಟಾಪ್ ಆಯ್ತು. ಕಾರಣ ಇಷ್ಟೇ, ವಿಜುವಲ್ಸ್ ಮಾತ್ರ ಚಿಂದಿ ಚಿಂದಿ ಅಂತಾನೆ ಹೇಳ್ತೀನಿ. ಒಂದು ಪಕ್ಷಿ ಹಾರಿ ಬರೋದು, ಜೊತೆಗೆ ನಂದಿ ಸಮುದ್ರದಿಂದ ಹೊರಗೆ ಬರೋದು, ಈ ಎರಡು ಶಾಟ್ಸ್ ಸಾಕು ಅಂತ ಅನ್ಕೊಂತೀನಿ ಹಾಲಿವುಡ್ ಸಿನಿಮಾಗಳಿಗೆ ಟಕ್ಕರ್ ಕೊಡೋದಕ್ಕೆ. ಆ level V F X works ಅನ್ನೋದು ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಅಂಡ್ ಇನ್ನು coming to the music, music composing ಸಹ ನಮ್ಮ ಅರ್ಜುನ್ ಜನ್ಯ ಅವರೇ ಮಾಡಿದ್ದಾರೆ. ಏನವರು ಟೀಸರ್ ಕಟ್ ಮಾಡಿ ನಮಗೆ ವಿಜುವಲ್ಸ್ ನ ತೋರಿಸಿದ್ದಾರೆ, ಆ ವರ್ಲ್ಡ್ ಬಿಲ್ಡಿಂಗ್ ನ ನಾವು ಆ ಎಕ್ಸ್ಪೀರಿಯನ್ಸ್ ಮಾಡ್ತಿರ್ಬೇಕಾದ್ರೆ, I mean ಆ ಟೀಸರ್ ನ ನೋಡ್ತಿರ್ಬೇಕಾದ್ರೆ ಆ ಪ್ರಪಂಚದಲ್ಲಿ ನಮ್ಮ ಮೈಂಡ್ ನ ಸ್ಟಕ್ ಮಾಡೋದಕ್ಕೆ ಈ ಮ್ಯೂಸಿಕ್ ಅನ್ನೋದು ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತಾ ಇದೆ. ಅಂದ್ರೆ ಆ ಹಂಟಿಂಗ್ ಮ್ಯೂಸಿಕ್ ಅನ್ನೋದು ತುಂಬಾನೇ ಸಹಾಯ ಮಾಡ್ತಾ ಇದೆ. ನಾವು coming to the teaser break down, ಒಬ್ಬ ಆರ್ಡಿನರಿ ಮನುಷ್ಯನ ಜೀವನದಲ್ಲಿ ಒಂದು ಹೆಲ್ ಅಂಡ್ ಹೆವನ್ ಎನ್ನುವ ಕಾನ್ಸೆಪ್ಟ್ ನ ಇಟ್ಕೊಂಡು ಆ ಆರ್ಡಿನರಿ ಮನುಷ್ಯನ ಸುತ್ತ ಎರಡು ಪಾತ್ರಗಳನ್ನ ಸೃಷ್ಟಿ ಮಾಡಿ ಒಂದು ಡಿಫ್ರೆಂಟ್ ಲೋಕವನ್ನ ಕಟ್ಟಿ ಅದರೊಳಗಡೆ ಸುಮಾರು ವಿಷಯಗಳನ್ನ ಹೇಳಕ್ಕೆ ಹೊರಡ್ತಾ ಇದ್ದಾರೆ ನಮ್ಮ ಅರ್ಜುನ್ ಜನ್ಯ ಅವರು ಅಂತ ಅನಿಸ್ತಾ ಇದೆ. ಅಟ್ the same time ಬಂದ್ಬಿಟ್ಟು ಆರ್ಡಿನರಿ ಮನುಷ್ಯನ ಪಾತ್ರದಲ್ಲಿ ನಮ್ಮ ರಾಜ್ ಬಿ ಶೆಟ್ಟಿ ಅವರು ಕಾಣಿಸ್ಕೊಂತಾ ಇದ್ರೆ, ಇನ್ನು ನಮ್ಮ ಉಪೇಂದ್ರ ಸರ್ ಅವರು ಡೆಫಿನೆಟ್ಲಿ ಅವರ ಲುಕ್ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದ್ರೆ ಸಮಥಿಂಗ್ ಲೈಕ್ ಒಬ್ಬ ಯಮರಾಜನ ರೀತಿ ಕಾಣಿಸ್ಕೊಳ್ತಾ ಇದ್ದಾರೆ. ಶಿವಣ್ಣನ ವಿಷಯಕ್ಕೆ ಬಂದ್ರೆ ದೇವನಂತ ಮನುಷ್ಯನ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದ್ರು ಸಹ ಇಲ್ಲಿ ಇನ್ನೊಂದು ಹೇಳಲೇಬೇಕು, ಯಾಕೋ ನನ್ಗೆ ಅನಿಸ್ತಾ ಇದೆ ಇರುವಂತಹ ವಿಜುವಲ್ಸ್ನ ಅಂಡ್ ಈ ಟೀಸರ್ನ ಕಟ್ ಮಾಡಿರುವಂತಹ ವಿಧಾನ ನೋಡ್ತಿದ್ರೆ ಮೋಸ್ಟ್ ಪ್ರಾಬಬ್ಲಿ ಗರುಡ ಪುರಾಣನ ಏನಾದರೂ ಟಚ್ ಮಾಡಿ ಅಲ್ಲಿರುವಂತಹ ವಿಷಯಗಳನ್ನ ಏನಾದರೂ ಹೇಳ್ತಾ ಇದ್ದಾರೆ ಈ ಸಿನಿಮಾದಲ್ಲಿ ಅಂತ ಅನಿಸ್ತಾ ಇದೆ. ಸೊ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ ಅಂತ ಹೇಳ್ತಾ, ಅಂಡ್ ಇದರಲ್ಲಿ ಒಂದು ಟ್ವಿಸ್ಟ್ ಸಹ ಕೊಟ್ಟಿದ್ದಾರೆ. ಓಂ ಸಿನಿಮಾದ ಡೈರೆಕ್ಟರ್ ನಾನು ಅಂತ ಉಪೇಂದ್ರ ಸರ್ ಅವರ ಡೈಲಾಗ್ ಬಂದ್ರೆ, ಶಿವಣ್ಣ ಸರ್ ಅವರು ಓಂ ಸಿನಿಮಾದ ಹೀರೋ ನಾನು ಅಂತ ಒಂದು ಡೈಲಾಗ್ ಬರುತ್ತೆ. ಸೊ ಜನ್ಯ ಸಾಹೇಬ್, ಏನಾದ್ರು ಟ್ವಿಸ್ಟು ಏನಾದರೂ ಹೇಳೋಕ್ಕಾದ್ರೆ ದಯವಿಟ್ಟು ಸ್ವಲ್ಪ ಆದಷ್ಟು ಬೇಗ ತಿಳಿಸ್ಕೊಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಫ್ ಕೇಸ್ ಏನಾದ್ರು ನೀವು ಟೀಸರ್ ನೋಡಿದ್ರೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಬರೀಲಿ. If case ನೋಡಿಲ್ಲ ಅಂದ್ರೆ ಒಂದ್ಸಲ ಹೋಗಿ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿ ಅಂತ ಹೇಳ್ತಾ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಲವ್ you, next video ಸಿಗ್ತೀನಿ.